ಇದುವರೆಗೂ ಏನೋ ಆಗಿದ್ದಾಯ್ತು, ಇನ್ನು ಮುಂದೆ
ಇನ್ನು ಮುಂದೆ ಯಾರು ಮಾರಬಾರ್ದು.
ಅಂಗಡಿಗಳಲ್ಲೂ ಹೊರತುಪಡಿಸಿ ಮನೆ ಮನೆಗಳಲ್ಲೂ ಸಹ ಮಾರ್ತಾ ಇದ್ದಾರೆ. ಮುಂದೆ ಹಂಗೆ ಮಾಡಿದ್ರೆ ನೀವು ಉಂಟು, ಅವರು ಉಂಟು, ಅವರು ಉಂಟು.
ಎಣ್ಣೆಯಿಂದ ಆ ದೇವರೇ ನೋಡ್ಕೊಳ್ತಾರೆ.
ಅಕ್ರಮವಾಗಿ ಮಾರಾಟವಾಗುತ್ತಿರುವ ಮದ್ಯದಿಂದ ಬೇಸತ್ತ ಗ್ರಾಮಸ್ಥರು ಮದ್ಯ ಮಾರಾಟವನ್ನ ನಿಲ್ಲಿಸಲು ಗ್ರಾಮ ದೇವತೆ ಚಾಮುಂಡೇಶ್ವರಿಗೆ ಮೊರೆ ಹೋಗಿದ್ದಾರೆ. ಮೂಡಿಗೆರೆ ತಾಲೂಕಿನ ಹೊಸಕೆರೆ ಗ್ರಾಮದ ಜನರು ತಮ್ಮ ಗ್ರಾಮದ ಅಂಗಡಿಗಳಲ್ಲಿ ರಾಜಾರೋಷವಾಗಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗ್ತಿದೆ. ಇದರಿಂದಾಗಿ ಕೆಲಸ ಕಾರ್ಯಗಳನ್ನ ಬಿಟ್ಟು ಯುವ ಪೀಳಿಗೆ ಕುಡಿತಕ್ಕೆ ದಾಸರಾಗಿದ್ದಾರೆ. ಇದರಿಂದ ಗ್ರಾಮದ ಜನರು ಬೇಸತ್ತಿದ್ದು, ಈ ಅಕ್ರಮ ಮಾರಾಟಕ್ಕೆ ಕಡಿವಾಣ ಹಾಕಲು ಪೊಲೀಸರಿಗೆ ಮಾಹಿತಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಹೇಳ್ತಾರೆ.
ಕಾನೂನು ಬಗ್ಗೆ ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ಎಷ್ಟು ಸರಿ ಹೇಳಿದರೂ ಆಗ್ತಾಯಿಲ್ಲ, ಕ್ರಮನೇ ಕೈಗೊಳ್ತಾ ಇಲ್ಲ.
ಪೊಲೀಸರಿಂದ ಆಗದ ಕೆಲಸ ದೇವರಾದ ನೀನೇ ಮಾಡು ಅಂತ ಗ್ರಾಮಸ್ಥರು ಗ್ರಾಮ ದೇವತೆಯಲ್ಲಿ ಪ್ರಾರ್ಥಿಸಿದ್ದಾರೆ.
ಎಣ್ಣೆ ನಿಷೇಧ ಆಗ್ಬೇಕು.
ಇದುವರೆಗೂ ಏನೋ ಆಗಿದ್ದಾಯ್ತು, ಇನ್ನು ಮುಂದೆ ಹೌದು, ಮಕ್ಕಳು ಮರಿಯೆಲ್ಲ ಚೆನ್ನಾಗಿರ್ಬೇಕು.
ಇನ್ನು ಮುಂದೆ ಯಾರು ಮಾರಬಾರ್ದು. ಬೆಳಗ್ಗೆ ಬೆಳಗ್ಗೆನೆ ಕುಡಿದು ಯಾರು ಹಾಳಾಗಬಾರ್ದು. ಊರಿಗೆ ಒಳ್ಳೆ ಹೆಸರು ಬರ್ಬೇಕು ಅನ್ನೋದು ಎಣ್ಣೆಯಿಂದ ಆ ದೇವರೇ ನೋಡ್ಕೊಳ್ತಾರೆ.
ಕೊಟ್ಟಂತವರಿಗೆ ನೀವೇ ಅವರಿಗೆ ದೇವರು. ಇನ್ನು ಮುಂದೆ ಹಂಗೆ ಮಾಡಿದ್ರೆ ನೀವು ಉಂಟು, ಅವರು ಉಂಟು, ಅವರು ಉಂಟು. ಅದಕ್ಕೆ ನಾನು ನಿಮ್ಮ ಸ್ಥಳಕ್ಕೆ ಬಂದು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ.
ಯಾರಿಗೂ ಕೊಡಬಾರ್ದು ಅನ್ನೋ ಮನ್ಸು ಬರಲಿ, ಒಳ್ಳೇದಾಗ್ಲಿ.
ಹೌದು, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಿದ್ರೆ ಚೆನ್ನಾಗಿದೆ. ಹೌದು,
ಗ್ರಾಮದಲ್ಲಿ ಯಾರೂ ಕೂಡ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಬಾರದು ಮತ್ತು ಗ್ರಾಮದ ಯುವಜನರು ಮದ್ಯ ಖರೀದಿಸಬಾರದು ಎಂದು ದೇವರಲ್ಲಿ ಮನವಿ ಮಾಡಿದ್ದಾರೆ.
ಎಲ್ಲ ಗ್ರಾಮಸ್ಥರು ರೀಸೆಂಟಾಗಿ ಏನಾಗ್ಬಿಡ್ತು, ಒಬ್ಬರು ಲೇಡೀಸು ವಿಷ ಸೇವಿಸಿ ಎಣ್ಣೆ ಹಾವಳಿಯಿಂದ ತೀರೋಗ್ಬಿಟ್ರು. ಸ್ವತಃ ನಮ್ಮ ತಂದೆಯವ್ರಿಗೂ ಪ್ಯಾರಾಲಿಸಿಸ್ ಆಯಿತು. ಸುಮಾರು 1.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಉಳ್ಸ್ಕೊಂಬಂದ್ವಿ. ಇನ್ನೊಬ್ಬ ವಿಷ ಸೇವಿಸಿದ್ದ. ಇದೆಲ್ಲ ಆಗಿರೋದು ರೀಸೆಂಟಾಗಿ ಒಂದು ಗೌರಿ ಹಬ್ಬದಲ್ಲಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಿದ್ದಾಗ ಎಲ್ಲೋ ಒಂದು ಕಡೆ ತುಂಬ ಬೇಸರ ಆಗಿತ್ತು.
ಅಕ್ರಮವಾಗಿ ಮದ್ಯ ಮಾರಾಟ ಮಾಡಿ ಯುವ ಜನರನ್ನ ಹಾಳು ಮಾಡುತ್ತಿರುವವರಿಗೆ ತಕ್ಕ ಶಿಕ್ಷೆ ನೀಡೆಂದು ಗ್ರಾಮಸ್ಥರು ಪ್ರಾರ್ಥಿಸಿದ್ದಾರೆ.
DC ಅವರಿಗೆ ಮತ್ತು ಪಂಚಾಯತಿಯವರಿಗೆ, ಅಬಕಾರಿ ಇಲಾಖೆಗೆ, ತಹಸೀಲ್ದಾರರಿಗೆ ಮತ್ತು SIಗೆ, ನಮ್ಮ ವ್ಯಾಪ್ತಿಲಿ ಬರ್ತಕ್ಕಂಥ SIಗೆ ಎಲ್ಲ ಲೆಟ್ರ್ ಮಾಡಿ ಕಳಿಸಿದ್ದೀವಿ. ಇದ್ರ ಬಗ್ಗೆ ಆದಷ್ಟು ಬೇಗ, ನಮ್ಮೂರಲ್ಲಿ ಅಂತಲ್ಲ ಎಲ್ಲ ಊರುಗಳಲ್ಲೂ ಇದು ಮಾಮೂಲಿ, ಎಲ್ಲರಿಗೂ ಗೊತ್ತಿರೋದೆ, ಸರ್ಕಾರಕ್ಕೂ ಗೊತ್ತಿಲ್ಲದೆ ಏನಿಲ್ಲ, ಎಲ್ಲರಿಗೂ ಗೊತ್ತು. ಬಟ್ ತಡೆಯಲ್ಲಿ ವಿಫಲರಾಗಿದ್ದಾರೆ. ಇದನ್ನು ಆದಷ್ಟು ಬೇಗ ಎಚ್ಚೆತ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ.
ಈ ಘಟನೆಯು ಸ್ಥಳೀಯ ಸಮುದಾಯಗಳು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಪರ್ಯಾಯ ಮಾರ್ಗಗಳನ್ನ ಹೇಗೆ ಹುಡುಕುತ್ತಿವೆ ಎಂಬುದನ್ನು ತೋರಿಸುತ್ತೆ.
ಎಲ್ಲ ಚೆನ್ನಾಗಿದ್ರೆ.